ಸ್ಕ್ರಿಪ್ಟು, ಡೈರೆಕ್ಷನ್ನು ಜೊತೆಗೆ ಕಾಮಿಡಿ, ಇದ್ರ ಜೊತೆಗೆ ಇನ್ನೊಂದು ಯಾವ್ದು ಚೆನ್ನಾಗಿದೆ ಸಿನಿಮಾದಲ್ಲಿ ಅಂತ ಕೇಳಿದ್ರೆ ವಿಕಾಶ್ ಅವರ ಆ್ಯಕ್ಟಿಂಗ್ ಅಂತ ಹೇಳ್ತಾ ಇದ್ದಾರೆ. ನಾನೇ ಸಾಕಷ್ಟು ಜನರ ಬಾಯಲ್ಲಿ ಕೇಳಿದ್ದೀನಿ ಈ ಮಾತನ್ನು.
ಅಯ್ಯೋ, thank you madam, <laughs> ಖುಷಿ ಆಗುತ್ತೆ. ಒಬ್ಬ ಆ್ಯಕ್ಟ್ರಿಗೆ ಇನ್ನೇನು ಬೇಕು? ಒಬ್ಬ ಆ್ಯಕ್ಟ್ರ್ ಯಾವತ್ತೂ ಅವನ ಪಾತ್ರ ಗೆಲ್ಲಿ ಅಂತಲೇ ಮಾಡ್ತಾನೆ. ಅವನ ಪಾತ್ರದ ಮೂಲಕ ಅವನ್ನ ರೆಕಗ್ನೈಸ್ ಮಾಡಲಿ, ಮಾಡಿದಂಥ ಪರ್ಫಾರ್ಮೆನ್ಸ್ ಬಗ್ಗೆ ಯಾರಾದರೂ ಒಬ್ಬರು ಒಂದು ಮಾತು ಹೇಳಲಿ ಅಂತಲೇ ಕಾಯ್ತಾ ಇರ್ತಾರೆ, ಯಾ ಯಾವ ಯಾವುದೇ ಆ್ಯಕ್ಟರ್, ಏನೇ ಇದೆ, ಯಾವುದೇ ಕಲಾವಿದ ಆದರೂ. ಸೊ ಅದು ಇವತ್ತು ಆಗ್ತಾ ಇದೆ ಅಂದರೆ ಸುಮಾರು ವರ್ಷಗಳ ಪರಿಶ್ರಮ ಇದೆ. ಸುಮಾರು ವರ್ಷಗಳು ಆ ರೆಕಗ್ನಿಷನ್ ಸಿಕ್ಕಿರಲಿಲ್ಲ. ಸುಮಾರು ವರ್ಷಗಳು ಎಷ್ಟೇ ಸಿನಿಮಾ ಮಾಡಿದಾಗ ಬಿಗಿನಿಂಗ್ ಡೇಸಲ್ಲಿ ಈ ಥರ ಒಂದು ಈ ನ್ಯೂಸ್ ಚಾನಲಲ್ಲಿ ಕೂರುವಂಥ ಒಂದು ಅವಕಾಶಗಳು ಕೂಡ ಸಿಗ್ತಾ ಇರಲಿಲ್ಲ. ಎಲ್ಲೋ ಸಿಗಬೇಕು, ಎಲ್ಲೋ ನಾವು ರೆಕಗ್ನೈಸ್ ಆಗಬೇಕು ಅನ್ನೋಂಥ ಅವಕಾಶಗಳು ಸಿಗದಿದ್ದಂಥ ದಿನಗಳಿದೆ. ಎಷ್ಟೋ ಸಲ ನಾವು ಇಂಥದ್ದೇನೋ ಮಾಡಬೇಕು ಅಂದಾಗ ಆಪ್ಷನ್ಸ್ ಇರಲಿಲ್ಲ ಪಾತ್ರಗಳಿಗೆ, ಸಿನಿಮಾಗಳು. ಬಟ್ ಅವತ್ತು ಕೂಡ ಆ ಶ್ರಮನ ಬಿಡಲೇ ಇಲ್ಲ. ಯಾವತ್ತೋ ಒಂದು ದಿನ ಆಗುತ್ತೆ, ಯಾವತ್ತೋ ಒಂದು ದಿನ ನಮ್ಮ ಪ್ರೇಕ್ಷಕರು, ನಮ್ಮ ಜನ ಆಕ್ಸೆಪ್ಟ್ ಮಾಡ್ತಾರೆ ಟ್ಯಾಲೆಂಟ್ನ ಅನ್ನೋಂಥದ್ದು. ಸೊ ಎಲ್ಲರಿಗೂ ಅದೇ ಹೇಳೋದು, ಸೊ ನಿಮ್ಮ ಪ್ರಯತ್ನ ಬಿಡಬೇಡಿ, ನೀವು ಮಾಡೋವಂಥ ಕೆಲಸಗಳನ್ನ ನೀಟಾಗಿ ಮಾಡ್ತಾಯಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವತ್ತೋ ಒಂದು ದಿವಸ ಪ್ರೇಕ್ಷಕರು ನಿಮ್ಮ ಕೈ ಹಿಡಿತಾರೆ, ನಿಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ ಆ್ಯಂಡ್ ಬೆನ್ನು ತಟ್ತಾರೆ ಅಂತ. ಇವತ್ತು ಆಗ್ತಾ ಇದೆ, ತುಂಬ ತುಂಬ ಖುಷಿ ಇದೆ. ಇನ್ನು ಇದ್ರ ಬಗ್ಗೆ ಏನು ಬೇರೆ ಏನು ಹೇಳೋಕ್ಕಾಗಲ್ಲ.